ಕಣ್ಣು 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 ಕಣ್ಣು.
ನೋಡ್ತಾ ಇದ್ದೀವಿ ದರ್ಶನ್ ಅವ್ರನ್ನ ಭೇಟಿಯಾಗಿ vijayalakshmi ವಾಪಸ್ ಬರ್ತಾ ಇರ್ತಕ್ಕಂಥ ದೃಶ್ಯಗಳು. ಬಳ್ಳಾರಿ ಜೈಲಿನಲ್ಲಿ 2 ಬ್ಯಾಗ್ಗಳಲ್ಲಿ ಬಟ್ಟೆ ತಗೊಂಡೋಗಿ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ದರ್ಶನ್ ಅವ್ರನ್ನ ಭೇಟಿಯಾಗಿ vijayalakshmi ವಾಪಸ್ ತೆರಳ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇವತ್ತು ಮಧ್ಯಾಹ್ನ ದರ್ಶನ್ ಭೇಟಿಗೆ ಬಂದಿದ್ರು. ಸೊ ದರ್ಶನ್ ಅವ್ರನ್ನ ಭೇಟಿಯಾಗಿ ಈಗ ವಾಪಸ್ ತೆರಳ್ತಾ ಇದ್ದಾರೆ vijayalakshmi. ಬಟ್ಟೆ, ಬರೆ, ಮಾತ್ರೆಗಳು, ಅವ್ರಿಗೆ ಬೇಕಾಗಿರೋ ಮೆಡಿಸಿನ್ಸ್ ಎಲ್ಲ ತಂದ್ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅಷ್ಟೇ ಅಲ್ಲದೆ ಅನಾರೋಗ್ಯ ಏನಿತ್ತು ಅವ್ರಿಗೆ, ಹೆಲ್ತ್ ಇಶ್ಯೂಸ್ ಏನಿತ್ತು ಅದರ ರಿಪೋರ್ಟ್ಸ್ನ ಕೂಡ ತಂದು ಅಲ್ಲಿ ಜೈಲು ಅಧಿಕಾರಿಗಳಿಗೆ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಬಂದು ದರ್ಶನ್ನ ಮಾತಾಡ್ಸ್ಕೊಂಡು ಹೋಗಿದ್ದಾರೆ. ಬಹಳ ನಾರ್ಮಲ್ ಆಗಿ ವಿಸಿಟಿಂಗ್ ರೂಮ್ನಲ್ಲಿ ದರ್ಶನ್ನ ಮಾತಾಡ್ಸಿರ್ತಕ್ಕಂಥದ್ದು, ಭೇಟಿ ಮಾಡಿರ್ತಕ್ಕಂಥದ್ದು. ಈ ಹಿಂದೆ ಪರಪ್ಪನ ಅಗ್ರಹಾರ ಜೈಲಲ್ಲಿ ಪ್ರತಿ ವಾರ ಬರ್ತಾ ಇದ್ರು, ಪ್ರತಿ ಸೋಮವಾರ vijayalakshmi ಬರ್ತಾ ಇದ್ರು. ಆದರೆ ಈಗ ಬಳ್ಳಾರಿ ಜೈಲಿಗೆ ಹೋದ್ಮೇಲೆ ಅಲ್ಲಿಗೂ ಬರ್ತಾರಾ ಅನ್ನೋ ಅಂತ ಪ್ರಶ್ನೆ ಇದ್ದಿತ್ತು. ಇವತ್ತು ತಕ್ಷಣನೇ ಬಂದು ಭೇಟಿ ಮಾಡಿದ್ದಾರೆ. ವಿಸಿಟಿಂಗ್ ರೂಮ್ನಲ್ಲಿ ನಾರ್ಮಲ್ ಖೈದಿಯ ಥರ ಬೇರೆ ಎಲ್ಲ ಖೈದಿಗಳು ಯಾವ ರೀತಿನಲ್ಲಿ ಬಂದು ಭೇಟಿ ಮಾಡ್ತಾರೋ ಅದೇ ರೀತಿನಲ್ಲಿ vijayalakshmi ಕೂಡ ಬಂದು ಭೇಟಿ ಮಾಡಿದ್ದಾರೆ ಪತಿಯನ್ನು. ದರ್ಶನ್ ಅವ್ರನ್ನ ಭೇಟಿ ಮಾಡಿ vijayalakshmi ತೆರಳ್ತಾ ಇರ್ತಕ್ಕಂಥದ್ದು. ಪತ್ನಿ ಕಂಡು ದರ್ಶನ್ ಭಾವುಕರಾದ್ರು ಅಂತ ಹೇಳಲಾಗ್ತಾ ಇದೆ. ದೇವಸ್ಥಾನಗಳನ್ನ ವಿಸಿಟ್ ಮಾಡಿ ಚಾಮುಂಡೇಶ್ವರಿ ದೇವಸ್ಥಾನದಿಂದ ಕುಂಕುಮ, ಅಕ್ಷತೆ ಎಲ್ಲ ಕೂಡ ತಂದು ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ vijayalakshmi. 15ರಿಂದ 20 ನಿಮಿಷ ಪತ್ನಿ ಜೊತೆ ದರ್ಶನ್ ಮಾತನಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ದರ್ಶನ್ ಅವ್ರನ್ನ ಕಾಪಾಡೋದಕ್ಕೆ ಅಥವಾ ಕಾನೂನು ಹೋರಾಟ ಏನು ಕೈಗೊಳ್ಬೇಕೋ ಅದ್ರ ಬಗ್ಗೆ ಕೂಡ vijayalakshmi ಹೋರಾಟ ಮಾಡ್ತಿರುವಂಥದ್ದು ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದೇ. ಹಾಗಾಗಿ ಅದನ್ನು ಕೂಡ ಡಿಸ್ಕಸ್ ಮಾಡಿದ್ರ. 30 ನಿಮಿಷಗಳ ಕಾಲ ದರ್ಶನ್ ಜೊತೆ ಪತ್ನಿ ಚರ್ಚೆ ಮಾಡಿದ್ರು ಅಂತ ಹೇಳಲಾಗ್ತಾ ಇದೆ. ದರ್ಶನ್ ಸ್ಥಿತಿ ಕಂಡು ಪತ್ನಿ vijayalakshmi ಭಾವುಕರಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. vijayalakshmi ಕಣ್ಣೀರು ನೋಡಿ ದರ್ಶನ್ ಕೂಡ ಭಾವುಕರಾದ್ರಂತೆ. ಸಹಜವಾಗಿ ಬೇರೆ ಎಲ್ಲ ಖೈದಿಗಳು ಹೇಗಿದ್ದಾರೋ ಹಾಗೆ ದರ್ಶನ್ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ದರ್ಶನ್ ಅವ್ರನ್ನ ಭೇಟಿ ಮಾಡಿ vijayalakshmi ಹೊರಗೆ ಬಂದಿದ್ದಾರೆ. 30 ನಿಮಿಷಗಳ ಕಾಲ ದರ್ಶನ್ ಜೊತೆ ಚರ್ಚೆ ನಡೆಸಿದ್ದಾರೆ. ಬಳ್ಳಾರಿ ಜೈಲಲ್ಲಿ ಸಹಜವಾಗಿ ಬೇರೆ ಖೈದಿಗಳು ಹೇಗಿರ್ತಾರೋ ಅದೇ ರೀತಿನಲ್ಲಿ ಚರ್ಚೆ ಮಾಡಲಾಯಿತು. ದರ್ಶನ್ ಅವ್ರನ್ನ ವಿಸಿಟಿಂಗ್ ರೂಮ್ನಲ್ಲಿ ನಾರ್ಮಲ್ ಆಗಿ ಪರಪ್ಪನ ಅಗ್ರಹಾರದಲ್ಲಿ ಟೇಬಲ್ಲು, ಟೀಪಾಯಿ, ಟೀ, ಕಾಫಿ ಎಲ್ಲ ಇತ್ತು. ಇಲ್ಲಿ ಅಂಥದ್ದೇನೂ ಇರಲಿಲ್ಲ. ನಾರ್ಮಲ್ ಆಗಿ ವಿಸಿಟಿಂಗ್ ರೂಮ್ನಲ್ಲೇ ಭೇಟಿ ಮಾಡಿದ್ರು ಅಂತ ಹೇಳಲಾಯಿತು. ಸಾಕಷ್ಟು ಭಾವುಕರಾದ್ರಂತೆ ದರ್ಶನ್ ಸ್ಥಿತಿ ನೋಡಿ vijayalakshmi.
ಈಗಾಗಲೇ ಅಲ್ಲಿನ ಪೊಲೀಸ್ ಅಧಿಕಾರಿಗಳು ಕೂಡ ಹೇಳಿದ್ರು, ಹಾಗೆಯೇ ಜೈಲು ಅಧಿಕಾರಿಗಳು ಕೂಡ ಹೇಳಿದ್ರು, ಬೇರೆ ಎಲ್ಲ ಖೈದಿಗಳಿಗೆ ಯಾವ ರೀತಿ ಫೆಸಿಲಿಟಿ ಇದೆಯೋ ಅಷ್ಟೇ ಫೆಸಿಲಿಟಿಯನ್ನ ಮಾತ್ರ ದರ್ಶನ್ಗೆ ಕೊಡಲಾಗತ್ತೆ ಅಂತ. vijayalakshmi ಅಲ್ಲಿ 2 ಬ್ಯಾಗಲ್ಲಿ ಬಟ್ಟೆ ತಂದು ಕೊಟ್ಟಿದ್ದಾರಂತೆ, ಅದೇ ಶರ್ಟ್ ಹಾಕೊಂಡಿದ್ರು ದರ್ಶನ್ ಅಂತ ಹೇಳಲಾಗ್ತಾ ಇತ್ತು. ಹಾಗಾಗಿ ಬಟ್ಟೆ ತಂದು ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಭೇಟಿ ಮಾಡಿ vijayalakshmi ಹೊರಗಡೆ ಬರ್ತಿದ್ದಾರೆ. ದರ್ಶನ್ಗೆ ಒಳ್ಳೇದಾಗ್ಲಿ ಅಂತ ಸುಮಾರು ದೇವಸ್ಥಾನಗಳನ್ನೆಲ್ಲ ಸುತ್ತಿ ಪಾಪ ಪೂಜೆ ಮಾಡಿಸಿದ್ರು. ಚಾಮುಂಡೇಶ್ವರಿ ದೇವಸ್ಥಾನದಿಂದ ಕುಂಕುಮ ಅಕ್ಷತೆ ಅದೆಲ್ಲ ತಗೊಂಬಂದು ಪ್ರಸಾದ ಕೂಡ ಕೊಟ್ಟಿದ್ದಾರಂತೆ. ಇನ್ನಾದ್ರೂ ಒಳ್ಳೇದಾಗತ್ತಾ ಆಗ್ಲಿ ಅನ್ನೋದು vijayalakshmi ಅವರ ನಿರೀಕ್ಷೆ.
ಕಣ್ಣು ಕಣ್ಣು
15-20 ನಿಮಿಷ ಸರಿಯಾಗಿ ಕೂತು ಆರಾಮಾಗಿ ಮಾತಾಡಕ್ಕೆ ಸಾಧ್ಯ ಆಯಿತು ಅಂತ ಹೇಳಲಾಗ್ತಾ ಇದೆ. ಒಟ್ಟು ಒಂದು 30 ನಿಮಿಷ ಇಬ್ರು ಭೇಟಿ ಆಗಿದ್ದಾರೆ.
ಕಣ್ಣು ಕಣ್ಣು ಲಾಸ್ಟ್ ಸರ್. ಕಣ್ಣು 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 ಲಾಸ್ಟ್ ಸರ್. ಕಣ್ಣು ಕಣ್ಣು
ಬಟ್ಟೆ ಬರೆ ಮಾತ್ರೆ ಮೆಡಿಕಲಿ ಏನೆಲ್ಲ ಅಗತ್ಯ ಇದೆಯೋ ಅದನ್ನು ಮಾತ್ರ ತಗೊಂಡೋಗಿ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ vijayalakshmi ಅವರು.
ಕಣ್ಣು ಕಣ್ಣು
ಇನ್ನು ಪೊಲೀಸ್ ಅಧಿಕಾರಿಗಳನ್ನು ಕೂಡ ಭೇಟಿ ಮಾಡಿ ಏನೇನು ಹೆಲ್ತ್ ಕಂಡೀಷನ್ಸ್ ಇದೆ, ಏನೇನು ಸಮಸ್ಯೆ ಇದೆ ಅದನ್ನು ಕೂಡ ಹೇಳಿದಾರಂತೆ. ದರ್ಶನ್ಗೇನಾದರೂ ಹೆಲ್ತ್ ಇಶ್ಯೂಸ್ ಆಧಾರದ ಮೇಲೆ ಎಕ್ಸ್ಟ್ರಾ ಫೆಸಿಲಿಟಿ ಕೊಡಿ ಅಂತ ಏನಾದರೂ ಕೇಳಿದ್ರಾ ಅನ್ನೋದು ಗೊತ್ತಿಲ್ಲ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಿ vijayalakshmi ಅವರು ಬಂದಿರತಕ್ಕಂಥದ್ದು, ಒಳಗಡೆ ಹೋಗಿದ್ದು, ಭೇಟಿ ಮಾಡಿದ್ದು ಹಾಗೂ ಹೊರ ಬಂದಿರುವ ದೃಶ್ಯಗಳನ್ನ ನೋಡ್ತಾ ಇದ್ದೀರಿ.
ಕಣ್ಣು ಕಣ್ಣು ಲಾಸ್ಟ್ ಸರ್. ಕಣ್ಣು ಕಣ್ಣು ಲಾಸ್ಟ್ ಸರ್. ಕಣ್ಣು ಕಣ್ಣು ಲಾಸ್ಟ್
ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ vijayalakshmi ಅಲ್ಲಿ
ಕಣ್ಣು ಕಣ್ಣು ಲಾಸ್ಟ್
ballari jail ಗೆ ಎಂಟರ್ ಆಗಿದ್ದು, ದರ್ಶನ್ ಭೇಟಿ ಮಾಡೋದಕ್ಕೆ ಅಂತ ಒಳಗಡೆ ಹೋಗಿದ್ದು, ದರ್ಶನ್ ಬಂದು vijayalakshmi ಅವ್ರನ್ನ ಭೇಟಿ ಮಾಡಿದ್ದು, ಹೊರಗಡೆ ಬಂದ್ರು ದರ್ಶನ್ ಬಂದು ವಿಸಿಟರ್ಸ್ ಹಾಲ್ ಇದೆ ಅಲ್ಲಿ, ಅಲ್ಲೇ ಬಂದು ಭೇಟಿ ಮಾಡಬೇಕು. ಸೊ ಅಲ್ಲಿಗೆ ಬಂದ್ರು, ಒಳಗಡೆಯಿಂದ ಹೊರಗಡೆ ನಮಗೆ ವಿಜುವಲ್ ಸಿಗತ್ತೆ ಅಲ್ಲಿ. ಆನಂತರ ವಿಸಿಟರ್ಸ್ ಪ್ಲೇಸ್ಗೆ ಹೋಗ್ತಾರೆ, ಅಲ್ಲಿ vijayalakshmi ಅವ್ರನ್ನ ದರ್ಶನ್ ಬಂದು ಭೇಟಿ ಮಾಡಿದ್ರು. ಅನಂತರ ಮಾತುಕತೆಯನ್ನ ಮುಗಿಸಿ vijayalakshmi ಹೊರಗಡೆ ಬರ್ತಾ ಇರ್ತಕ್ಕಂಥ ದೃಶ್ಯಗಳು, ಆ 4 ದೃಶ್ಯಗಳನ್ನ ನೋಡ್ತಾ ಇದ್ದೀರಾ ಕ್ಲಿಯರ್ ಆಗಿ ನಮ್ಮ ತೆರೆ ಮೇಲೆ. ದರ್ಶನ್ ಅದೇ ಪ್ಯೂಮಾ ಟಿ ಶರ್ಟ್ ಹಾಕೊಂಡೇ ಇದ್ದಾರೆ, ನೋಡಿದ್ದೀರಾ ನೀವು ಕೂಡ, 3 ದಿನದಿಂದ ಅದೇ ಟಿ ಶರ್ಟ್ ಹಾಕೊಂಡಿದ್ದಾರೆ. ದೃಶ್ಯ 1, ದರ್ಶನ್ ಭೇಟಿಗೆ ಬಂದಿರತಕ್ಕಂಥ ಪತ್ನಿ vijayalakshmi ಒಳಗಡೆ ಬಿಟ್ಟರು ಅವ್ರನ್ನ. ಅಲ್ಲಿ ವಿಸಿಟರ್ಸ್ ಪ್ಲೇಸ್ ಇದೆ, ಅಲ್ಲೇ ಹೋಗಿ ಭೇಟಿ ಮಾಡಬೇಕು. ಸೊ ಅಲ್ಲೇ ಹೋಗಿ ಭೇಟಿ ಮಾಡಕ್ಕೆ ಹೋಗಿದ್ದಾರೆ. ದರ್ಶನ್ ಒಳಗಡೆಯಿಂದ ಸಿಬ್ಬಂದಿ, ಪೊಲೀಸ್ ಸಿಬ್ಬಂದಿ ಕರ್ಕೊಂಡು ಬಂದಿದ್ದಾರೆ. ಕರ್ಕೊಂಡು ಬಂದು ಅಲ್ಲಿ ದೃಶ್ಯ 3ರಲ್ಲಿ ಭೇಟಿ ಮುಗಿಸಿ ದರ್ಶನ್ ವಾಪಸ್ ಹೋಗ್ತಾ ಇರುವಂಥದ್ದು. ಅವ್ರಿಗೆ ಕೊಟ್ಟಿರ್ತಕ್ಕಂಥ ಬ್ಯಾಗು ಮತ್ತೆ ಇದೇನಿದೆ ಅವರೇ ಇಟ್ಕೊಂಡು ಹೋಗ್ತಾ ಇದ್ದಾರೆ, ನೋಡ್ತಾ ಇದ್ದೀರಾ. ಬಟ್ಟೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರು, ಅದನ್ನ ಇಟ್ಕೊಂಡು ಹೋಗ್ತಾ ಇದ್ದಾರೆ ದರ್ಶನ್ ಅವರು.
ವಾಪಸ್ ಅವರ ಭೇಟಿಯನ್ನ ಮುಗಿಸಿ ಹೊರಗಡೆ ಬರ್ತಾ ಇರುವಂಥ vijayalakshmi ಆ ದೃಶ್ಯ ಕೂಡ ನೋಡ್ತಾ ಇದ್ದೀರಾ. ಹೇಗೆ ಬದಲಾಯಿತು ಅನ್ನುವಂಥದ್ದನ್ನ ಪರಪ್ಪನ ಅಗ್ರಹಾರದಲ್ಲಿ ಹೆಂಗಿತ್ತು, ಏನು ಫುಲ್ಲು ಅಲ್ಲಿ ಟೀಪಾಯಿ ಚೇರು ಗಾರ್ಡನು ರೆಸಾರ್ಟ್ ಸ್ಟೈಲಲ್ಲಿ ಎಲ್ಲ ಇತ್ತು. ಇಲ್ಲಿ ಆ ಥರ ಏನು ಕಾಣ್ತಾ ಇಲ್ಲ. ಬಹಳ ಸಹಜವಾಗಿ ಬೇರೆ ಖೈದಿಗಳನ್ನ ಹೆಂಗೆ ಭೇಟಿ ಮಾಡ್ತಾರೋ ಅವರ ಕುಟುಂಬಸ್ಥರು ಅದೇ ರೀತಿನಲ್ಲಿ ಭೇಟಿ ಮಾಡಿರ್ತಕ್ಕಂಥದ್ದು ಕಾಣ್ತಾ ಇದೆ ಸದ್ಯಕ್ಕೆ. ಅವ್ರಿಗೆ ಬಟ್ಟೆ ವೆರಿ ನ್ಯಾಚುರಲ್ vijayalakshmi ಅಪ್ಸೆಟ್ ಆಗಿದ್ದಾರೆ. ಏನು ಇದು ಸಾಕಷ್ಟು ಬೇಸರ ಪಡುವಂಥ ದುಃಖದಲ್ಲಿರುವಂಥ ಒಂದು ಸಮಯನೇ, ಹಾಗಾಗಿ ಅವರು ಬೇಸರದಲ್ಲಿದ್ದಾರೆ. ನೋಡ್ತಾ ಇದ್ದೀರಾ, ಡಿಸ್ಟರ್ಬ್ ಆಗಿರ್ತಾರೆ, ವೆರಿ ನ್ಯಾಚುರಲ್. ದರ್ಶನ್ ಅವರ ಸ್ಥಿತಿ ಕಂಡು ಸಾಕಷ್ಟು ಭಾವುಕರಾದ್ರಂತೆ vijayalakshmi. ಅದೇ ರೀತಿ vijayalakshmi ಕಣ್ಣೀರು ನೋಡಿ ದರ್ಶನ್ಗೂ ಕೂಡ ಬೇಜಾರಾಯಿತು ಅಂತ ಹೇಳಲಾಗ್ತಾ ಇದೆ. ಏನೇ ಆದರೂ ಕುಟುಂಬ ಕೈ ಬಿಡೋದಿಲ್ಲ ಅನ್ನೋ ಮಾತಿಗೆ ಇದು ಸಾಕ್ಷಿ ಅಂತಾನೆ ಹೇಳಬೇಕು. vijayalakshmi ಹೋಗಿ ದರ್ಶನ್ ಅವ್ರನ್ನ ಭೇಟಿ ಮಾಡಿ ಬಂದಿದ್ದಾರೆ. ದರ್ಶನ್ನ ಬಿಡಿಸಬೇಕು ಅಂತ ಪಾಪ ಆಕೆ ಕಾನೂನು ಹೋರಾಟ ಕೂಡ ಮಾಡ್ತಾ ಇದ್ದಾರೆ.
ಲಾಸ್ಟ್ ಜೂಮ್ ಸರ್ ಇದು. ಲಾಸ್ಟ್.
30 ನಿಮಿಷ ಮಾತಾಡಿದ್ರು ಅಂತ ಹೇಳಲಾಗ್ತಾ ಇದೆ. ಸುಮಾರು 25ರಿಂದ 30 ನಿಮಿಷ. ಮೋಸ್ಟ್ಲಿ ಮುಂದಿನ ಕಾನೂನು ಹೋರಾಟದ ಬಗ್ಗೆ ಡಿಸ್ಕಸ್ ಮಾಡಿರ್ತಾರೆ. ಮಗ ಹೆಂಗಿದಾನೆ ಅಂತ ಕೂಡ ವಿಚಾರಿಸ್ಕೊಂಡಿರ್ತಾರೆ. ಪ್ರತಿ ಸಾರಿ ಆತ ಕೂಡ ಬರ್ತಾ ಇದ್ದ, ಈ ಸಾರಿ vijayalakshmi ಮಾತ್ರ ಬಂದಿದ್ದಾರೆ. ಏನೇನಾಯ್ತು ತಿಳ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ರೇಣುಕಾರಾಧ್ಯ ಕನೆಕ್ಟ್ ಆಗಿದ್ದಾರೆ ಅಲ್ಲಿ ballari jail ಹತ್ರದಿಂದ. ರೇಣುಕಾರಾಧ್ಯ, vijayalakshmi ಎಷ್ಟೊತ್ತಿಗೆ ಬಂದ್ರು, ಎಷ್ಟು ಹೊತ್ತು ಮಾತುಕತೆ ಆಯ್ತು, ಅಲ್ಲಿ ವಾತಾವರಣ ಯಾವ ರೀತಿನಲ್ಲಿ ಇತ್ತು, ಜೈಲ ಅಧಿಕಾರಿಗಳೇನಾದ್ರೂ ಮಾತಿಗೆ ಸಿಕ್ಕಿದ್ರಾ, ನಿಮ್ಮ ಹತ್ರ ಏನೆಲ್ಲ ಅಪ್ಡೇಟ್ ಇದೆ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ?
ಶ್ರೀಲಕ್ಷ್ಮಿ, ಇವತ್ತು ಬೆಳಗ್ಗೆ ಅಂದ್ರೆ ನಿಗದಿಯಂತೆ ಇವತ್ತು ಬೆಳಗ್ಗೆ 10:30ಕ್ಕೆ ದರ್ಶನ್ ಅವರ ಪತ್ನಿ ಸೆಂಟ್ರಲ್ ಜೈಲಿನಲ್ಲಿರ್ತಕ್ಕಂಥ ದರ್ಶನ್ ಅವ್ರನ್ನ ನೋಡೋದಕ್ಕೆ ಬರ್ಬೇಕಾಗಿತ್ತು. ಆದ್ರೆ ಇವತ್ತು ಜೈಲ್ನಲ್ಲಿ ಒಂದಷ್ಟು ಪರಿಶೀಲನೆ ಇತ್ತು. ಅಂದ್ರೆ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಆಗಿರ್ತಕ್ಕಂಥ ಘಟನೆಗಳಿಂದ ಜೈಲ್ ಇಲಾಖೆ ಅಂದ್ರೆ ಕೇಂದ್ರ ಕಾರಾಗೃಹ ಇಲಾಖೆ ಎಚ್ಚೆತ್ಕೊಂಡಿದೆ. DIG ಅವರ ನೇತೃತ್ವದಲ್ಲಿ ಇವತ್ತು ಇನ್ಸ್ಪೆಕ್ಷನ್ ಅನ್ನು ಕೂಡ ಇಟ್ಕೊಂಡಿತ್ತು. ಹೀಗಾಗಿ ಬೆಳಗ್ಗೆ 10:30ರಿಂದ ಸುಮಾರು 12 ಗಂಟೆವರೆಗೆ ಕಾರಾಗೃಹ ಇಲಾಖೆಗಳ ಉತ್ತರ ವಿಭಾಗದ DIG ಅವರು ಶೇಷ ಅವರು ಇವತ್ತು ಸಂಪೂರ್ಣವಾಗಿ ಪರಿಶೀಲನೆ ನಡೆಸಿದ್ರು. ಹೀಗಾಗಿ ಬೆಳಗ್ಗೆ vijayalakshmi ಅವರಿಗೆ ದರ್ಶನ್ ಅವರನ್ನ ಮೀಟ್ ಮಾಡೋದಕ್ಕೆ ಅವಕಾಶವನ್ನ ಕೊಟ್ಟಿರಲಿಲ್ಲ. ಹೀಗಾಗಿ ಸಾಯಂಕಾಲ 4:30ಕ್ಕೆ vijayalakshmi ಅವರು ಬಳ್ಳಾರಿ ಸೆಂಟ್ರಲ್ ಜೈಲ್ಗೆ ಬಂದು ಪರ್ಮಿಷನ್ ಅನ್ನ ಪಡೆದು ಹೋಗಿ ಸುಮಾರು 30 ನಿಮಿಷಗಳ ಕಾಲ ದರ್ಶನ್ ಅವರ ಜೊತೆಗೆ ಮಾತುಕತೆಯನ್ನ ನಡೆಸಿದ್ದಾರೆ. ಅದಕ್ಕೂ ಮುಂಚೆ vijayalakshmi ಅವರು ಬೆಂಗಳೂರಿನಿಂದ ಬರ್ತಕ್ಕಂಥ ಸಂದರ್ಭದಲ್ಲಿ ದರ್ಶನ್ ಅವರಿಗೆ 3 ಬ್ಯಾಗ್ಗಳಲ್ಲಿ ಬಟ್ಟೆ ಹಾಗೂ ಡ್ರೈ ಫ್ರೂಟ್ಸ್ ಗಳನ್ನ ತಂದಿದ್ರು. ಅದೆಲ್ಲವೂ ಕೂಡ ರಿಪಬ್ಲಿಕ್ ಕ್ಯಾಮ್ರಾದಲ್ಲಿ ಸೆರೆಯಾಗಿದೆ. ಅದನ್ನ ಸಂಪೂರ್ಣವಾಗಿ ಪರಿಶೀಲನೆ ಮಾಡಿದ ಬಳಿಕ ಜೈಲು ಸಿಬ್ಬಂದಿ ಅವರಿಗೆ ಕೊಟ್ಟಿರ್ತಕ್ಕಂಥದ್ದು, ಅಂದ್ರೆ ದರ್ಶನ್ ಅವರಿಗೆ ಕೊಟ್ಟಿರ್ತಕ್ಕಂಥದ್ದು, ಅಂದ್ರೆ ಕಾಮನ್ ಕೈದಿಗಳನ್ನ ಯಾವ ರೀತಿಯಾಗಿ ಟ್ರೀಟ್ ಮಾಡ್ತಾರೆ ಅದೇ ರೀತಿಯಾಗಿ ಇವತ್ತು ದರ್ಶನ್ ಅವರನ್ನು ಕೂಡ ಟ್ರೀಟ್ ಮಾಡಿದಂತ ದೃಶ್ಯಗಳು ನಮಗೆ ಸಿಕ್ತು. ಯಾಕಂದ್ರೆ ದರ್ಶನ್ ಅವರನ್ನ ಅಂದ್ರೆ ಮೊದಲಿಗೆ vijayalakshmi ಅವರನ್ನ ಒಂದು ಹಾಲ್ನಲ್ಲಿ ಕೂರಿಸ್ತಾರೆ. ಅಂದ್ರೆ ಸಾಮಾನ್ಯವಾಗಿ ಕೈದಿಗಳನ್ನ ಯಾವ ರೀತಿಯಾಗಿ ಮೀಟ್ ಮಾಡ್ತಾರೆ ಸಾಮಾನ್ಯ ಕೈದಿಗಳ ಸಂಬಂಧಿಕರುಗಳು ಬಂದಾಗ, ಅದೇ ರೀತಿಯಾಗಿ ಮೊದಲಿಗೆ vijayalakshmi ಅವರನ್ನ ಒಂದು ಹಾಲ್ನಲ್ಲಿ ಕೂರಿಸ್ತಾರೆ. ಆ ಬಳಿಕ ದರ್ಶನ್ ಅವರನ್ನ ಆ ಹಾಲಿಗೆ ಕರೆಸ್ತಾರೆ. ಆದ್ರೆ ಹೈ ಪ್ರೊಫೈಲ್ ಕೇಸ್ಗಳಲ್ಲಿ ಕೆಲವು ವೇಳೆ ಸೆಲ್ಗಳಿಗೆ ನೇರವಾಗಿ ಕರೆದುಕೊಂಡು ಮೀಟ್ ಮಾಡ್ಸಕ್ಕಂತ ಉದಾಹರಣೆ ಕೂಡ ಇದ್ವು. ಆದ್ರೆ ಈ ಪ್ರಕರಣದಲ್ಲಿ ಆ ರೀತಿ ಆಗ್ಲಿಲ್ಲ. ಸಾಮಾನ್ಯ ಕೈದಿಯಂತೆ ದರ್ಶನ್ ಅವರಿಗೂ ಕೂಡ ಅವರ ಪತ್ನಿಯನ್ನ ಮೀಟಿಂಗ್ ಹಾಲ್ನಲ್ಲೇ ಮೀಟ್ ಮಾಡಿಸಲಾಯಿತು. ಸುಮಾರು ಅರ್ಧ ಗಂಟೆಗಳ ಕಾಲ, ಅಂದ್ರೆ 4:30ರಿಂದ 5 ಗಂಟೆವರೆಗೂ ಅವರಿಬ್ಬರು ಮಾತುಕತೆಯನ್ನ ನಡೆಸಿದ್ರು. ಜೊತೆಗೆ ವಕೀಲರು ಕೂಡ ಬಂದಿದ್ರು. ಅವರು ಕೂಡ ಮಾತುಕತೆಯನ್ನ ಮಾಡಿ ಕೆಲವೊಂದಿಷ್ಟು ಪ್ರಕರಣದ ಬಗ್ಗೆ ಮಾಹಿತಿಯನ್ನ ಕೊಟ್ಟು ಇನ್ನೇನು ಕೆಲವೇ ದಿನಗಳಲ್ಲಿ ಚಾರ್ಜ್ ಶೀಟ್ ಕೂಡ ಫೈಲ್ ಆಗುತ್ತೆ. ಹೀಗಾಗಿ ಚಾರ್ಜ್ ಶೀಟ್ ಫೈಲ್ ಆದ ಬಳಿಕ ಬೇಲ್ ಅಪ್ಲಿಕೇಶನ್ ಹಾಕುವ ಬಗ್ಗೆ ಕೂಡ ಚರ್ಚೆ ನಡೀತು ಅನ್ನುವ ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು. ಅಂದ್ರೆ ಏನು 4:30ರಿಂದ 5 ಗಂಟೆಯ ಬಳಿಕ ದರ್ಶನ್ ಅವರು ಮೀಟ್ ಮಾಡಿದ ಬಳಿಕ ದರ್ಶನ್ ವಾಪಸ್ ಹೋಗ್ತಾರೆ. ಆ ಸಂದರ್ಭದಲ್ಲಿ ದೃಶ್ಯಗಳನ್ನ ನಾವು ನೋಡಿದಾಗ ಸಾಮಾನ್ಯ ಕೈದಿಗಳಂತೆ ದರ್ಶನ್ ಅವರು ಕೂಡ ಅವರ ಪತ್ನಿ ಕೊಟ್ಟಂತ ಬ್ಯಾಗ್ಗಳನ್ನ ಹಿಡಿದು ಮತ್ತೆ ಹೈ ಸೆಕ್ಯೂರಿಟಿ ಸೆಲ್ಗೆ ವಾಪಸ್ ಹೋದ್ರು. ಆ ಬಳಿಕ vijayalakshmi ಅವರು DIG ಅವರನ್ನ ಮೀಟ್ ಮಾಡ್ತಾರೆ. ಅಂದ್ರೆ ಇದು ಬಹಳ ಪ್ರಮುಖವಾದ ಭೇಟಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ DIG ಅವರು ಮಧ್ಯಾಹ್ನ ಒಂದು ಸ್ಪಷ್ಟವಾದ ಮಾಹಿತಿಯನ್ನ ಕೊಟ್ಟಿದ್ರು. ದರ್ಶನ್ ಅವರಿಗೆ ಆರೋಗ್ಯದಲ್ಲಿ ಸ್ವಲ್ಪ ಸಮಸ್ಯೆ ಇದೆ, ಬೆನ್ನು ನೋವಿದೆ, ಕೈ ನೋವು ಇದೆ, ಜೊತೆಗೆ ಅವರಿಗೆ ಒಂದಷ್ಟು ಮೋಷನ್ ಪ್ರಾಬ್ಲಮ್ ಕೂಡ ಇದೆ. ಹೀಗಾಗಿ ಅವರು ವೆಸ್ಟರ್ನ್ ಟಾಯ್ಲೆಟ್ ಬೇಕು ಅನ್ನುವ ಮನವಿಯನ್ನ ನಮಗೆ ಮಾಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳನ್ನ ಕೊಟ್ರೆ ನಾವು ಅದನ್ನ ಕಲ್ಪಿಸೋದ್ರ ಬಗ್ಗೆ ಯೋಚನೆ ಮಾಡ್ತೀವಿ ಅಂತ ಹೇಳಿದ್ರು. ಹೀಗಾಗಿ vijayalakshmi ಅವರು ಬರ್ತಕ್ಕಂಥ ಸಂದರ್ಭದಲ್ಲಿ ಕೇಸ್ಗೆ ಸಂಬಂಧಪಟ್ಟ ಒಂದಷ್ಟು ದಾಖಲೆಗಳ ಜೊತೆಗೆ ಅವರ ಅನಾರೋಗ್ಯಕ್ಕೆ ಸಂಬಂಧಪಟ್ಟ ದಾಖಲೆಗಳನ್ನು ಕೂಡ ತಂದಿದ್ರು. ಹೀಗಾಗಿ vijayalakshmi ಅವರು DIG ಅವರ ಬಳಿ 45 ನಿಮಿಷಗಳ ಕಾಲ ಸುದೀರ್ಘವಾದ ಮಾತುಕತೆಯನ್ನ ನಡೆಸಿದ್ರು. ಅದಕ್ಕೆ ಅಂದ್ರೆ ಅನಾರೋಗ್ಯಕ್ಕೆ ಸಂಬಂಧಪಟ್ಟ ದಾಖಲೆಗಳನ್ನು ಕೂಡ ಈಗ DIG ಅವರಿಗೆ ಸಲ್ಲಿಕೆ ಮಾಡಿದ್ದಾರೆ ಅನ್ನುವ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. ಹೀಗಾಗಿ ಒಂದು ಒಟ್ಟಾರೆಯಾಗಿ vijayalakshmi ಅವರು ಒಂದು ಅರ್ಧ ಗಂಟೆ ದರ್ಶನ್ ಅವರ ಜೊತೆಗೆ, ಮುಕ್ಕಾಲು ಗಂಟೆ DIG ಅವರ ಜೊತೆಗೆ ಮಾತುಕತೆಯನ್ನ ನಡೆಸಿದ್ರು. ಅಂದ್ರೆ 1.5 ತಾಸಿಗೂ ಹೆಚ್ಚು ಕಾಲ ಬಳ್ಳಾರಿ ಸೆಂಟ್ರಲ್ ಜೈಲಿನಲ್ಲಿ vijayalakshmi ಅವರು ಇದ್ರು. ಇದೀಗ ತಾನೇ vijayalakshmi ಅವರು ವಾಪಸ್ ಹೋಗಿರ್ತಕ್ಕಂಥದ್ದು. ಶ್ರೀಲಕ್ಷ್ಮಿ.